Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಒಟ್ಟಾರೆ ಈ ವಾರಾನುವಾರ ಸಾಮಾಜಿಕ ಕಳಕಳಿ ಉಳ್ಳಂಥ ಒಂದು ಮೂರ್ನಾಲ್ಕು ಎಪಿಸೋಡ್ ನಾವು ಮಾಡಿದ್ವು. ಹುಕ್ಕೇರಿಯ ನಮ್ಮ ಆತ್ಮೀಯರೊಬ್ಬರು ಈ ಗಾಣದೆಣ್ಣೆ ಹುಕ್ಕೇರಿ ಪಟ್ಟಣದೊಳಗೆ ಎಂತೆಂಥ ಗಾಣದೆಣ್ಣೆ ಹೋಟೆಲ್ದವ್ರು ಹಾಕ್ತಾರೋ, ಕೆಲವೊಂದು ಹೋಟೆಲ್ದವ್ರು, ಎಲ್ಲ ಹೋಟೆಲ್ಗೂ ಅನ್ನೋದಿಲ್ಲ, ಆ ಎಣ್ಣೆ ಹಾಕ್ತಾರನ್ನೋ ಆ ಡಬ್ಬಿಗಳನ್ನ ಕಳಿಸಿದಾಗ ನನಗೆ ಆ ಯಾವ ಟ್ರಕ್, ಆ ಟ್ರಕ್ ನಂಬರ, ಆ ಡಬ್ಬಿಗಳು ಕೊ ಆ ಒಂದು ಹೊಲಸ, ಡಬ್ಬ್ಯಾಗಿನ ಹೊಲಸ, ಆ ಗಾಣದೆಣ್ಣೆ ನೋಡಿದರೆ ಆ ಹೋಟೆಲ್ದಾಗ ಯಾರ ಏನ ತಿಂದ್ರೆ ಅವ್ರ ಆಯುಷ್ಯ ಯಾವತ್ತನ ಅವ್ರಿಗೆ ದಿನಗಳ ಕೌಂಟ್ ಅಂದ್ರೆ ಸಮೀಪ ನಾವು ಸ ಇದ್ರ ಸಮೀಪ ಅದೇವು ಅಂತ ತಿಳ್ಕೊಳ್ಳುವಂಥ ಅದು ಗಾಣದೆಣ್ಣೆ ಡಬ್ಬಿಗಳು ಕಾಣ್ತಾವ ನಂಗೆ. ಒಟ್ಟಾರೆ ಆ ಗಾಣದೆಣ್ಣೆ ಡಬ್ಬಿಯನ್ನ ಅಷ್ಟು ಮ್ಯಾಲಿನ ಡಬ್ಬಿ ತೊಳ್ಯಾಕ ಅವ್ರಿಗೆ ಸೌಡಿಲ್ಲ. ಅದ್ರಾಗ ಎಣ್ಣೆ ಎಂಥದೈತು, ಯಾವ್ದೈತು, ಏನೇನು ಮಿಕ್ಸ್ ಮಾಡಿದಾರೋ ಅನ್ನೋದಂಕ್ಯ ಆ ಭಗವಂತನಿಗೆ ಗೊತ್ತ. ನಾನು ಹುಕ್ಕೇರಿ ಮತ್ತು ಚಿಕ್ಕೋಡಿ, ಅದು ಚಿಕ್ಕೋಡಿ ಪಾಸಿಂಗ್ ಇರುವಂಥ ಒಂದು ಟ್ರಕ್ಕ ಚಿಂಚಣಿ ಗ್ರಾಮದ್ದದು. ಹಾಡೆ ಹಗಲಿ ಬರ್ತಾರೆ ಅವ್ರು, ಕ್ಯಾ ಒಂದು ಟ್ರಕ್ ಟೈಪ್ ಮಿನಿ ಟ್ರಕ್ ಅದು. ಹಾಡೆ ಹಗಲಿ ಇಳಿಸಿ ಯಾರ್ಯಾರಿಗೆ ಎಟ್ಟೆಟ್ಟು ಡಬ್ಬಿ ಬೇಕ ಆ ಗಾಣದ ಎಣ್ಣಿನ ಚಿಕ್ಕೋಡಿ ಮತ್ತು ಹುಕ್ಕೇರಿ ತಾಲೂಕಿನಾಗ ಮಾಡತ್ತಾರೆ. ಅಲ್ಲಿ ಆಹಾರ ಸುರಕ್ಷತೆ ಅಧಿಕಾರಿಗಳು ಈ ಹೋಟೆಲ್ಗೆ ಭೇಟಿಯಾಗಿದ್ದಾರೋ ಇಲ್ಲೋ, ಒಟ್ಟಾರೆ ಅಲ್ಲಿ ಫುಡ್ ಇಲಾಖೆ, ಆಹಾರ ಇಲಾಖೆದವ್ರು ಏನು ಮಾಡತ್ತಾರು, ಪೊಲೀಸ್ ಇಲಾಖೆ ಏನು ಮಾಡತೈತೆ, ಅಲ್ಲಿ ಬೀಟ್ ಪೊಲೀಸರಾತು, ಆ ಪೊಲೀಸ್ ಇಲಾಖೆ ಇನ್ಫಾರ್ಮೇಟರ್ಗಳ ಏನು ಮಾಡತ್ತಾರ. ಹಾಡ ಆಗಲಿ ಇಂಥ ಎಣ್ಣಿನ ತಿನ್ನಿಸಿ ಜೀವಂತ ಕೊಲ್ಲು ಬದಲಿ ಪಾಶಿ ಹಾಕೋದು ಭಾಳ ಚಲೋ ಅವ್ರಿಗೆ. ಏನು ಮಾಡತ್ತಾವ ಈ ನಮ್ಮ ಸರ್ಕಾರದ ಎಲ್ಲ ಇಲಾಖೆಗಳು? ಇವತ್ತು ಚಿಕ್ಕೋಡಿ ಹುಕ್ಕೇರಿ ಹೋಟೆಲ್ಗಳಿಗೆ ಕೂಡಲೇ ಹೋಗಬೇಕು. ನಾವಂಕೆ ಬೆನ್ನು ಹತ್ತಿದ್ದೇವೆ. ಒಟ್ಟಾರೆ ಯಾವುದೇ ಪರಿಸ್ಥಿತಿಯೊಳಗೆ ನನ್ನ ಇನ್ಫಾರ್ಮೇಟ್ರುಗಳು ಅನೇಕ ಇನ್ನೂ ಈ ಯಾವ್ಯಾವ್ದ್ರಾಗ ಮಿಕ್ಸ್ ಮಾಡ್ತಾರೆ, ಪ್ರತಿ ದಿವ್ಸ ಬರತ್ತಾವ. ನಿಮಗೆ ಬೇಸರ ಆಗಬಾರ್ದು ಅನ್ನೋದಕ್ಕೆ ಇವತ್ತು ಹೇಳತ್ತೀನಿ ನಾನು. ಕೂಡಲೇ ಸಂಬಂಧಪಟ್ಟಂಥ ಟ್ರಕ್ಕನ್ನು ಪೊಲೀಸ್ ಇಲಾಖೆ ತೊಗೊಂಬಂದು ಸೀಸ್ ಮಾಡಬೇಕು. ಒಟ್ಟಾರೆ ಇದು ಯಾವ ಆಯಿಲ್ ಮಿಲ್ದಿಂದ ಹೊಂಟೈತೆ ಅನ್ನೋದಕ್ಕೆ ನಾವು ಅಂಕೆ ಶೋಧ ಮಾಡತ್ತೇವೆ ಈಗ. ಒಟ್ಟಾರೆ ಆಹಾರ ಸುರಕ್ಷತಾ ತಾಲೂಕಾ ಅಧಿಕಾರಿಗಳು ಇದ್ರಾಗ ಏರ ಹೈಗೈ ಮಾಡಿದ್ರೆ ಅವ್ರಿಗೂ ಏನಾಗ್ತೈತೆ ಮುಂದೆ ಹೇಳೋದು ಭಾಳ ಕಠಿಣ ಆಗ್ತೈತೆ. ನಾವು ಕಾನೂನು ರೀತಿ ಅವ್ರನ್ನ ಜನರನ್ನ ಅವರ ವಿಷ ಹಾಕಿ ಕೊಲ್ಲು ಬದ ಕೊಲ್ಲ ಕೊಲ್ಲಾಕ ಸರ್ಕಾರಕ್ಕೆ ಒಂದು ಪತ್ರ ಬರಿಬೇಕನ್ನೋ ವಿಚಾರ ಮಾಡತ್ತೇವೆ ನಾವು. ಯಾಕಂದ್ರೆ ಆಹಾರ ಸುರಕ್ಷತೆ ಅಧಿಕಾರಿಗಳ ಜವಾಬ್ದಾರಿನೂ ಅಷ್ಟೇ ಐತಿ, ಫುಡ್ದವ್ರ ಜವಾಬ್ದಾರಿನೂ ಅಷ್ಟೇ ಐತಿ, ಪೊಲೀಸ್ ಇಲಾಖೆ ಜವಾಬ್ದಾರಿನೂ ಅಷ್ಟೇ ಐತಿ. ಇದ್ರ ಮ್ಯಾಗ ಕ್ರಮ ತಗೋಲಿಲ್ಲ ಅಂದ್ರೆ ಮುಂದಿಂದ ಅದು ದೇವರಿಗೆ ಬಿಟ್ಟಿದ್ದೇನು. ದಯಮಾಡಿ ಎಲ್ಲ ಇಲಾಖೆಗಳು ಜಿ ಜನರ ಜೀವನ ಜೊತೆ ಚೆಲ್ಲಾಟ ಆಡಕ್ಕೆ ಹೋಗ್ಬೇಡ್ರಿ. ಸಂಬಂಧಪಟ್ಟಂಥ ಇಲಾಖೆಗಳು ಹುಕ್ಕೇರಿ ಮತ್ತು ಚಿಕ್ಕೋಡಿ ತಾಲೂಕಿನ ಎಲ್ಲ ಹೋಟೆಲ್ಗಳು ರೇಡ್ ಮಾಡ್ತಾರೋ ಏನು, ಆ ಸಂಶಯ ಬಂದು ಸಣ್ಣ ಸಣ್ಣ ಹೋಟೆಲ್ಗಳು ರೇಡ್ ಮಾಡ್ತಾರೋ, ಅದು ನಿಮಗೆ ಬಿಟ್ಟಿದ್ದು. ಯಾಕಂದ್ರೆ ಕ್ಯಾನ್ಸರ್ ಅನ್ನೋ ಮಹಾಮಾರಿ ಹೆಂಗೆ ಬರತೈತಿ, ಹೆಂಗೆ ಪೇಷಂಟ್ಗಳು ಹೆಚ್ಚಾಗತ್ತಾವು, ಪೇಷಂಟ್ ಕ್ಯಾನ್ಸರ್ ಹಾಸ್ಪಿಟಲ್ಗಳು ಎಷ್ಟು ಹೆಚ್ಚಾಗಿದಾವು, ಡಾಕ್ಟ್ರುಗಳು ಎಷ್ಟು ಹೆಚ್ಚಾಗಿದಾವು, ಪೇಷಂಟ್ಗಳು ಊರೂರಾಗ ಹಳ್ಳಿ ಹಳ್ಳಿಯಾಗ ಚಲೋ ಸದೃಢ ಇದ್ದವ್ರು ಸಾಯತ್ತಾರ. ಅದಕ್ಕೆ ದಯಮಾಡಿ ಈ ಜಂಕ್ ಫುಡ್ಡ ಮತ್ತು ಈ ಕರದ ಎಣ್ಣೆಯಾಗ ಏನು ನೀವು ಎ- ಎಣ್ಣೆಗಳು ಕರಿತಾರಲ್ಲ, ಮಿಕ್ಸ್ ಮಾಡಿದ ಎಣ್ಣೆಗಳಾತು, ಕಲರ್ದ ಆಹಾರ ಪದಾರ್ಥಗಳು ದಯಮಾಡಿ ತಿನ್ನಕ್ಕೆ ಹೋಗಬೇಡ್ರಿ. ರೊಟ್ಟಿ ಖಾರ ತಿಂದ್ರೂ ಪುರೋಟ ಆಗ್ತೈತಿ. ಇವತ್ತು ದಯಮಾಡಿ ಈ ಒಂದು ಏನು ಇದ್ರ ಮ್ಯಾಗ ಕ್ರಮ ತಗೋಬೇಕಂತೇಳಿ ನಾನು ಆಹಾರ ಇಲಾಖೆ, ಪೊಲೀಸ್ ಇಲಾಖೆ ಆ, ಮತ್ತು ಆಹಾರ ಈ ಆಹಾರ ಸುರಕ್ಷತಾ ಇಲಾಖೆಯ ಅಧಿಕಾರಿಗಳಿಗೆ ನಾನೊಂದು ಗಂಭೀರವಾದ ಎಚ್ಚರಿಕೆ ಕೊಡತ್ತನು. ನಮಸ್ಕಾರ, ನಮಸ್ಕಾರ.